ತಮ್ಗೆಲ್ಲ ಗೊತ್ತಿದೆ, ಹಿಂದಿನ ಸರ್ಕಾರಿ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಜಗದೀಶ್ ಪಾಟೀಲ್ರಾಗಿದ್ರು. ಅವ್ರು ಇಡೀ ರಾಜ್ಯಾದ್ಯಂತ ಸುತ್ತಿದ್ರು. ಅವರನ್ನು ಕೂಡ ಹೀನಾಯವಾಗಿ ಹೊರಗಾಕ್ತಕ್ಕಂಥ ಕೆಲಸ ಆಯ್ತು. ಉದಾಹರಣೆಗೆ ಕಳೆದ ಸಾಲಿನಲ್ಲಿ ಅವರು ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಅವರ ಮೊದಲ ಪ್ರಣಾಳಿಕೆ ಅಜೆಂಡಾ ಏನಾಗಿತ್ತು ನಿಮಗೆ ಗೊತ್ತಿದೆ. ಎನ್ ಪಿ ಎಸ್ ಅನ್ನ ರದ್ದುಗೊಳಿಸೇ ಗೊಳಿಸ್ತೀವಿ ಅಂತ ಹೇಳಿದ್ರು. ಬಹುಶಃ ನಿಮಗೆ ಗೊತ್ತಿದೆ, ಅವರು ಎನ್ ಪಿ ಎಸ್ ಅನ್ನ ರದ್ದುಗೊಳಿಸೋದು ಬಿಡ್ರಿ, ಎನ್ ಪಿ ಎಸ್ ಸಂಘಟನೆಯಿಂದ ಹೋರಾಟ ಅನ್ಕೊಂಡ್ರು ಕೂಡ ಆ ಹೋರಾಟಕ್ಕೆ ನೈತಿಕವಾಗಿ ಕನಿಷ್ಠ ವರ್ಷಕ್ಕೆ ಒಂದೊಂದು ಪರ್ಸೆಂಟ್ ಬೆಲೆ ಸೂಚ್ಯಾಂಕಗಳು, ಪ್ರೈಸ್ ಇಂಡೆಕ್ಸ್ ಗಳು ಹೆಚ್ಚಾಗ್ತಾ ಹೋಗ್ತಾವು. ಹಾಗೆ ವೇತನ ಆಯೋಗದ ಫಿಟ್ಮೆಂಟ್ ಕೂಡ ಏನಾಗ್ಬೇಕಾಗಿತ್ತು, ಹೆಚ್ಚಾಗ್ಬೇಕಾಗಿತ್ತು. ಈ ರಾಜ್ಯದ ಸರ್ಕಾರಿ ನೌಕರರ ದುರ್ದೈವ, ಏಳು ವರ್ಷದ ಹಿಂದೆ ಮೂವತ್ತು ಪರ್ಸೆಂಟ್ ತೆಗೆದುಕೊಂಡವ್ರು ಇವ್ ಬರೇ ಏಳು ವರ್ಷದ ನಂತರ ಐದು ವರ್ಷಕ್ಕೆ ತೆಗೆದುಕೊಳ್ಬೇಕಾಗಿತ್ತು. ಅದು ತಪ್ಪಿ ಏಳು ವರ್ಷಕ್ಕೆ ಬಂದು ಅದು ಇಪ್ಪತ್ತೇಳುವರೆ ಪರ್ಸೆಂಟ್ ತೆಗೆದುಕೊಳ್ಳಕತ್ತೀವಿ. ಅದನ್ನ ನಾವು ಐದು ವರ್ಷಕ್ಕೆ ಲೆಕ್ಕ ಹಾಕಿದ್ರ ಬರೇ ನಮ್ಗೆ ಸಿಕ್ಕಿದ್ದು ಹತ್ತೊಂಬತ್ತು ಪಾಯಿಂಟ್ ಆರು ನಾಲ್ಕು. ಇದು ಆರು ಲಕ್ಷ ಸರ್ಕಾರಿ ನೌಕರಿಗೆ ಬರೇ ಒಂದೆರಡು ವರ್ಷದ ಆಗ್ತಕ್ಕಂಥ ಅನ್ಯಾಯ ಅಲ್ಲ.